Hi, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಕತೆನ ಪೂರ್ತಿ ನೋಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಮ್ಮ ಕತೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಕತೆ ಶುರು ಮಾಡುವ. ರೀ ರೀ, ಎಲ್ಲಿದ್ದೀರಾ? ಅಯ್ಯೋ, ನೀವಿನ್ನೂ ನಿದ್ದೆ ಮಾಡ್ತಿದ್ದೀರಾ? ಹಾಗಾದ್ರೆ ನಾನು ಹೇಳಿದ್ದಕ್ಕೆಲ್ಲ ಆಗಿದ್ದ ಹೂ ಅಂದೋರು ಯಾರು?
ಏನೇ ನಿಂದು ಬೆಳಗಾಗ್ತಿರೋಂಗೆ ಪ್ರಾರಂಭ ಆಯ್ತಾ? ಭಾನುವಾರ ಒಂದಿನ ರಜೆ, ಅವತ್ತು ಇಡೀ ದಿನ ಕೆಲಸ ಹೇಳಿ ಸಂಡೇನೂ ಕೆಲಸ ಮಾಡಿಸ್ಕೊಳ್ತಿ. ಇವತ್ತೇನೋ ಆಫೀಸಿಗೆ ರಜೆ ಹಾಕಿ ಆರಾಮಾಗಿ ಮಲಗುವ ಅಂದರೆ ಶುರು ಮಾಡ್ದ್ಯಾ ನೀನು?
ಏನಿಲ್ಲ ರೀ, ನೀವು ನೋಡಿದ್ರೆ ಮಲ್ಗೆ ಇದ್ದೀರಾ. ಆಗಿಂದ ನಾನು ಹೇಳಿದ್ದಕ್ಕೆಲ್ಲ ಹೂ ಅಂತಿದ್ದೋರು ಯಾರು ಅಂದೆ.
ನಮ್ಮ ನೇಬರು ಗೋವರ್ಧನ್ ರಾವ್ ಅಂದರೆ ಮಿಸ್ಟರ್ ಗೋವು ಇರ್ಬೋದು. ನೀವು ಹೆಂಗಸರೆಲ್ಲ ಪತಿ ಪಶುಗಳನ್ನು ಅಲ್ಲಲ್ಲ ಪಶುಪತಿಗಳನ್ನು ಕೂಗೋ ರೀತಿ ನಾವು ಹ್ಞೂ ಅನ್ನೋ ರೀತಿ ಒಂದೇ ಥರದ್ದು ತಾನೇ?
ಯಾರು ಹೂ ಅಂದಿದ್ದು ಅಂತಾನೆ ತಿಳಿದೆ ಮಾತ್ ಮುಂದುವರ್ಸೋದು ಹೇಗ್ರಿ? ಅದಕ್ಕೆ ಹೇಳಿದ್ದು ನಿಮ್ಗೆ ಈ ತರದ್ ವಟಾರದ ಮನೆ ಬೇಡ ಅಂತ. ಗೊತ್ತಿಲ್ಲ ಗುಲಾಮಿಲ್ಲ, ಏನೇ ಹೇಳಿದ್ರು ಪಕ್ಕದ ಮನೆ ಪ್ರತಿಧ್ವನಿಯಾಗೇ ಬರ್ಬೇಕು. ನೀವು ಈ ವಟಾರ ಬಿಟ್ರೆ ಬೇರೆ ಎಲ್ಲೂ ಗತಿನೇ ಇಲ್ಲ ಅನ್ನೋರ್ ತರ ಆಡ್ತೀರಾ. ಇರ್ಲಿ, ಬೇಗ ಹೇಳಿ. ನೋಡ್ರಿ, ಆಗ್ಲೇ ಪಕ್ಕದ ಮನೆಯವ್ರ ಸುಪ್ರಭಾತ ಶುರು ಆಯ್ತು. ಇವತ್ತೇನ್ ಭಾನುವಾರ ಅಂತ ಮಾಡಿದ್ರಾ 10 ಗಂಟೆ ತನ ಮಲ್ಗೋಕೆ? ಮಂಗಳವಾರ ಇವತ್ತು, ಬೇಕಾದಷ್ಟು ಕೆಲಸ ಇದೆ, ಬೇಗ ಹೇಳಿ.
ಏ, ಮೊದಲು ಒಂದು ಲೋಟ ಚಾ ನನ್ನ ಗಂಟ್ಲಿಗೆ ಎರೆದು ಆಮೇಲೆ ನಿನ್ನ ಕೆಲಸದ ಲೀಸ್ಟ್ ಹೇಳೇ ಮರತಿ.
ಮೊದಲು ನನಗೆ ಗಾಡಿ ಓಡಿಸೋದು ಕಲ್ಸೋದು, ಆಮೇಲೆ ಆ ಬಿದ್ದೋಗಿರೋ ನಮ್ಮ ಫೋಟೋನ ಡೈನಿಂಗ್ ಹಾಲ್ನಲ್ಲಿ ಹೊಡೆಯೋದು, ಆಮೇಲೆ.
ಸಾಕು ಸಾಕು ಮರತಿ, ಮೊದಲು ನಿನ್ನ ಗಾಡಿ ಕಲಿಸೋ ಪ್ರಯತ್ನಕ್ಕೆ ನಾನು ಮತ್ತು ಸಮಯ ಎರಡು ಸೋತು ಸೊರಗಿ ಹಸಿದು ಮಧ್ಯಾಹ್ನಕ್ಕೆ ಬರ್ತೇವೆ.
ಏ ಹೋಗ್ರಿ, ಇದು ತಗೊಳ್ರಿ ಚಾ. ಮತ್ತೆ ನಮ್ಮಿಬ್ರು ಫೋಟೋ ಮೊಳೆ ಸಮೇತ ಕೆಳಗ್ ಬಿದ್ದಿದೆ, ಅದಕ್ಕೊಂದು ಗತಿ ತೋರಿಸಿ ಡೈನಿಂಗ್ ಹಾಲ್ನಲ್ಲಿ.
ನನ್ನನ್ನೇ ತೂಗು ಹಾಕೊಂಡಿದ್ಯಲ್ಲ ನಿನ್ನ ಕೊರಳಿಗೆ. ನಿನ್ನನ್ನು ಕಟ್ಕೊಂಡು ನನ್ನ ಗತಿನೇ ಹೀಗಾಗಿರುವಾಗ ಇನ್ನು ಆ ಫೋಟೋ ಗತಿ ಏನು ಕೇಳ್ತೀಯ? ಅದನ್ನು ಡೈನಿಂಗ್ ಹಾಲ್ನಲ್ಲಂತೂ ಖಂಡಿತ ಹಾಕಲ್ಲಮ್ಮ. ಆರಾಮಾಗಿ ಕೂತು ಊಟ ಮಾಡೋಕ್ಕೂ ಆಗಲ್ಲ. ಅದನ್ನು ನೋಡಿದರೆ ನನ್ನ ಗಂಟ್ಲಲ್ಲಿ ಊಟನೇ ಇಳಿಯಲ್ಲ. ನಿನ್ನ ಭಾರ ತಡೆಯುವಂಥ ಮೊಳೆ ಸದ್ಯ ನಮ್ಮ ಮನೇಲಿ ಇಲ್ಲದೇ ಇರೋದ್ರಿಂದ ಆ ಫೋಟೋನ ಮೂಲೆ ಸೇರಿಸ್ಬಿಡೆ ಸರ್ಸು.
ಸಾಕು ಸಾಕು, ಬೇಗ ಚಾ ಕುಡ್ದು ರೆಡಿಯಾಗಿ, ನಾನು ರೆಡಿಯಾಗಿ ಬರ್ತೆ.
ಆಗಲ್ಲ ಅಂದ್ರೆ ನೀನೆಲ್ಲಿ ಕೇಳ್ತೀಯ? ಚಾಗೆ ಸಕ್ಕರೆ ಕಡಿಮೆ ಆಯಿತು ಅಂದರೆ ಮೈಗೊಳ್ಳೇದು ಕುಡೀರಿ ಅಂತೀಯ. ಏನು ಮಾಡೋದು? ಆಯ್ತೇನೆ ಸರ್ಸು, ನಾನಂತರೂ ರೆಡಿ, ಬೇಗ ಹೊರಟು ಬಿಡೋಣ ಕಣೆ. ಆಮೇಲೆ ಪೂರ್ತಿ ಬೆಳಗಾಗ್ಬಿಟ್ರೆ ನೋಡ್ದವರೆಲ್ಲ ನನ್ನನ್ನು ಅಮ್ಮೋರ್ ಗಂಡ ಅಮ್ಮೋರ್ ಗಂಡ ಅಂತಾರೆ. ಮನೆ ಗುಟ್ಟು ಹೊರಗೆ ಹೋಗ್ಬಾರ್ದು ನೋಡು, ಅದಕ್ಕೆ. ನೀ ರೆಡಿನಾ?
ಹಾ ಆಯ್ತು, ಬಂದೆ.
ಅಯ್ಯೋಯ್ಯೋ, ಲೇ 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 ಲೇ, ನಿನ್ಗೆ ಯಾರೇ ಈ ಡ್ರೆಸ್ ಕೊಟ್ಟಿದ್ದು? ನಾನು ಮೊನ್ನೆ ಒಂದು ರೀಲ್ಸ್ ನೋಡಿದ್ದೆ ಕಣೆ, ಒಂದು ಆನೆಗೆ ಇದೇ ಥರ ಬಟ್ಟೆ ಹಾಕಿದ್ರು. ಅದನ್ನೇನಾದರೂ ಬಾಡಿಗೆಗೆ ಇಸ್ಕೊ ಬಂದೇನೆ? ಒಳ್ಳೆ ದೊಂಬರಾಟ ದ್ವೇಷ ಇದ್ದಂಗಿದೆ ಅಲ್ಲೇ. ನಾನು ಹೇಗೆ ಬರಲಿ ಹೊರಗೆ ನಿನ್ನ ಜೊತೆ ಈ ವೇಷದಲ್ಲಿ?
ರೀ, ನಾನೇನ್ರಿ ಮಾಡ್ಲಿ, ಸೀರೆ ಕಾಲಿಗೆ ಸಿಕ್ಕಾಕೊಳ್ಳುತ್ತೆ, ಅದಕ್ಕೆ ಈ ವೇಷ.
ಅಲ್ವೇ ಸರ್ಸು, ಹೇಮಾ ಮಾಲಿನಿ ಕುಣಿದ್ರು ಅಂತ ನೀನು ಕುಣಿದ್ರೆ ಹೇಗೆ?
ನೋಡಿ ನೋಡಿ, ಹೀಗೆಲ್ಲ ಹೇಳ್ಕೊಂಡು ಬರೋದಾದ್ರೆ ಬೇಡ ಬಿಡಿ. ಮೀನಾಕ್ಷಿ ತಮ್ಮ ಇದಾನಲ್ಲ ಮಧು, ಅವನ್ಗಾದ್ರೂ ಹೇಳ್ತೀನಿ, ಖುಷಿಯಿಂದ ಆದ್ರೂ ಬರ್ತಾನೆ.
ಬರ್ದೆ ಏನು ಮಾಡ್ತಾನೆ? ಯಾರ್ದೋ ಗಾಡಿ, ಯಾರ್ದೋ ಹೆಂಡ್ತಿ. ಅಲ್ಲಲ್ಲ, ಆಗಲ್ಲ. ನೀನೇ ನಿನ್ನೆ ಅವನನ್ನ ಸ್ವಲ್ಪ ಅತಿಯಾಗಿ ಆಡ್ತಾನೆ ನನ್ನ ನೋಡಿದ್ರೆ ಅಂತ ಇದ್ದೆ.
ಅಲ್ಲ ರೀ ಪಾಪ, ನಿನ್ನೆ ನಾನು ಕುಡಿಯೋ ನೀರು ಕೇಳಕ್ ಹೋಗಿದ್ದೆ, ಮೀನಾ ಇರ್ಲಿಲ್ಲ, ಮಧು ಇದ್ದ. ಅವ್ರ ಮನೇಲೂ ಕುಡಿಯೋ ನೀರು ಖಾಲಿಯಾಗಿ ನಿಂತಿದ್ರಂತೆ. ಅಲ್ಲಿ ನನ್ ಕಾಲ್ ಚೈನ್ ಬಿದ್ದಿತ್ತಂತೆ, ಅದಕ್ಕೆ ಅವ್ನು ನನ್ ಕೈ ಮಾಡ್ ಕರ್ದಂತೆ.
ಅಂತೂ ನೀನು ಯಾರ ಮೇಲೆ ಎಷ್ಟೊತ್ತಿಗೆ ಅನುಕಂಪ ತೋರಿಸ್ತೀಯೋ, ಎಷ್ಟೊತ್ತಿಗೆ ಅನುರಾಗ ತೋರಿಸ್ತೀಯೋ ಗೊತ್ತೇ ಆಗಲ್ಲ.
ಏನೀಗ ನೀವು ಬರ್ತೀರೋ ಇಲ್ವೋ? ಇಲ್ಲ ಮೀನಾ ತಮ್ಮ ಮಧುನೇ ಕರ್ಕೊಂಡು ಹೋಗ್ಲಾ?
ಅಯ್ಯೋ ನಡಿ ಮರತಿ, ನಾ ರೆಡಿಯಾಗೇ ಇದ್ದೇನಲ್ಲ. ಮನೆಗೆ ಬೀಗ ಹಾಕಿ ಗಾಡಿ ಸ್ಟಾರ್ಟ್ ಮಾಡು, ನಡಿ ನಡಿ. ಲೇ ಸರ್ಸು, ನೀನು ಹೀಗೆ ಗಾಡಿ ಓಡಿಸಿದ್ರೆ ಈ ಜನ್ಮದಲ್ಲಿ ನೀನು ಗಾಡಿ ಓಡ್ಸೋದು ಕಲಿಯಲ್ಲ. ನೀನು ಕಲಿಯೋ ಹೊತ್ತಿಗೆ ನನ್ನ ಜನ್ಮನೂ ಇರಲ್ಲ, ನನ್ನ ಗಾಡಿನೂ ಇರಲ್ಲ. ಆದರೆ ಸರ್ಸು, ಮುಂದಿನ ಜನ್ಮ ಅಂತ ಒಂದಿದ್ರೆ ದಯವಿಟ್ಟು ಈಗ ಕಾಡಿಸ್ದೆ ನನ್ನ ಬ್ರಹ್ಮಚಾರಿ ಆಗಿರೋಕೆ ಬಿಟ್ಬಿಡು ಸಾಕು. ಇಡೀ ಜನ್ಮ ಪೂರ್ತಿ ಖುಷಿಯಿಂದ ನಿನ್ನ ಹೆಸರು ಹೇಳ್ಕೊಂಡು ಬದುಕ್ತೀನಿ ಕಣೆ.
ಪುಣ್ಯನೋ ಪಾಪನೋ, ಮುಂದಿನ ಜನ್ಮ ಅಂತ ಒಂದಿದ್ರೆ ಇದ್ರೇನು, ಇದ್ದೇ ಇದೆ.
ಇದೆ ಇದೆ, ನೀನು ಹೇಳಿದ್ಮೇಲೆ ಇಲ್ಲದೆ ಇರುತ್ತೆ. ಇಲ್ಲ ಅಂದರೆ ನೀನು ಬ್ರಹ್ಮನ್ ಬಿಟ್ಟಿಯೇ. ನಿನಗಲ್ದೇ ಇದ್ರೂ ನಿಮ್ಮ ಅಪ್ಪನಿಗಾದರೂ ಆ ಬ್ರಹ್ಮ ಹೆದರ್ಲೇಬೇಕು. ಆ ಚಿತ್ರಗುಪ್ತನ ಲೆಕ್ಕನಾದರೂ ತಪ್ಪಿಸಿ ನೀನು ಭೂಮಿಗೆ ಬಂದ್ಬಿಡೋಳೆ. ಇಲ್ಲ ಅಂದರೆ ಆ ಬ್ರಹ್ಮನಿಗೂ ನನ್ನ ಜೊತೆ ನಿನ್ನ ಮೇಲಿಟ್ಕೊಳಕ್ ಭಯ.
ನೀವೇನೇ ಹೇಳಿ, ಮುಂದಿನ ಜನ್ಮದಲ್ಲಿ ನಾನ್ ಗಂಡ ಆಗ್ತೀನಿ, ನೀವೇ ಹೆಂಡತಿಯಾಗಿರಿ. ನಿಮ್ಗೂ ಅರ್ಥ ಆಗ್ಲಿ ನಮ್ಮ ಅವಸ್ಥೆ ಹೇಗಿರುತ್ತೆ ಅಂತ.
ಲೇ ಸರ್ಸು, ಮೊದಲು ಈ ಜನ್ಮ ಮುಗಿಸೋಣ ಕಣೆ, ಆಮೇಲೆ ತಾನೇ ಮುಂದಿನ ಜನ್ಮ. ನೀನು ಹೀಗೆ ಗಾಡಿ ಓಡಿಸಿದ್ರೆ ನನಗೇನೋ.
ಅಲ್ರಿ, ನಾನೇನ್ ಮಾಡಿದ್ದೆ ಅಂತ ಅಷ್ಟೊಂದು ಕೂಗಾಡಿದ್ರಿ ರಸ್ತೆಲಿ?
ಏನು ಮಾಡಬೇಕಾ, ಬ್ರೇಕ್ ಹಾಕ್ದೆ ಹೋಗ್ತಾನೆ ಇದ್ದೆ ಆ ಹುಡುಗಿ ಮೇಲೆ. ಅವಳು ಬೇರೆ ಎಷ್ಟು ಚೆನ್ನಾಗಿದ್ಲು ಪಾಪ. ನೀನೇನೋ ಡ್ಯಾಶ್ ಹೊಡ್ಕೊಂಡು ಬಿದ್ದರೆ ಪರವಾಗಿಲ್ಲ, ಆ ಹುಡುಗಿಗೆ ಯಾಕೆ ಶಿಕ್ಷೆ ಅಂತ. ನಿಂದೇನೋ ಲರ್ನಿಂಗ್ ಲೈಸೆನ್ಸ್, ಆದರೆ ಅವಳಿಗೆ ವಾಕಿಂಗ್ನಲ್ಲಿ ಪರ್ಮನೆಂಟ್ ಲೈಸೆನ್ಸ್ ಸಿಕ್ಕು 20 ವರ್ಷ ಆಯ್ತಂತೆ ಗೊತ್ತಾ? ಅಲ್ಲೇ ಹಾರ್ನ್ ಯಾಕೆ ಮಾಡಲಿಲ್ಲ ನೀನು? ಹಾಂ.
ಹಾರ್ನ್ ಮಾಡೋಕೆ ಬಟನ್ ಹುಡುಕ್ತಾ ಇದ್ರೆ ದಾರಿನ್ ಹೇಗ್ರಿ ನೋಡ್ಲಿ? ನೀವು ಚೆನ್ನಾಗಿದ್ದೀರಾ, ಜಾಗಿಂಗ್ ಹುಡುಗಿರ್ನ ನೋಡಿದ ಕೂಡ್ಲೆ ಇಳದ್ ಬಿಡೋದೆ. ಸರ್ಸಕ್ಕ.
ಲೇ ಲೇ ಲೇ, ಮೀನಾಕ್ಷಿ ಅವ್ರು ಬರ್ತಾ ಇದ್ದಾರೆ.
ಬರ್ಲಿ ಬಿಡಿ. ಬಾರಿ ಮೀನಾ. ಏನ್ ಮೀನಾ, ಬೆಳಗ್ಗೆ ಬೆಳಗ್ಗೆ ಈ ಕಡೆ? ಏನೂ ಇಲ್ಲ ಸರ್ಸಕ್ಕ, ಹಾಗೆ ಬಂದೆ.
ಎಲ್ಲಿ ನಮ್ ಗೋವು ಕಾಣಿಸ್ತಾನೆ ಇಲ್ಲ, ಇನ್ನೂ ಎದ್ದಿಲ್ವಾ?
ಸರಳನ್ ಮನೆಗೆ ಹೋಗಿದ್ದಾರೆ.
ಏನು, ಬೆಳಬೆಳಗ್ಗೆ ಎದ್ದು ಸರಳ ಅವ್ರ ಮನೆ ಹೋಗಿದಾನ?
ಅಯ್ಯೋ ಹಾಗಲ್ಲ ಗೌಡ್ರೆ, ನನ್ಗೆ ಬೆಕ್ಕಿನ ಮರಿ ಅಂದ್ರೆ ತುಂಬಾ ಇಷ್ಟ ನೋಡಿ. ಸರಳನ್ ಮನೇಲಿ 4 ಬೆಕ್ಕಿನ ಮರಿ ಇದೆ ಅಂತೆ, ಅದನ್ ತರಕ್ ಹೋಗಿದ್ದಾರೆ. 4ರಲ್ಲಿ ಯಾವ್ದು ತರ್ತಾರೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾ? ಓ, ಅವ್ರಿಗೆ ನನ್ನ ಸ್ವಭಾವ ಎಲ್ಲ ಚೆನ್ನಾಗ್ ಗೊತ್ತು, ನನ್ನ ಇಷ್ಟ ಅನಿಷ್ಟನೂ ಗೊತ್ತು. ನನಗ್ ಕಲರ್ನಲ್ಲಿ ರೆಡ್ ವಿತ್ ಯೆಲ್ಲೋ ತುಂಬಾ ಇಷ್ಟ. ಅಯ್ಯೋ, ನಿಮ್ ಟೇಸ್ಟು ತುಂಬಾ ಚೆನ್ನಾಗಿದೆ. I love that colour too.
ಅಲ್ಲ, ಬೆಕ್ಕಿನ ಮರಿಲು ರೆಡ್ ವಿತ್ ಯೆಲ್ಲೋ ಅಂತ ಒಳ್ಳೆ ಸೀರೆ ಕಲರ್ ಹೇಳ್ದಂಗೆ ಹೇಳ್ತಾರಲ್ಲ. ಬೆಕ್ಕಿನ ಮರಿಲು ರೆಡ್ ವಿತ್ ಯೆಲ್ಲೋ ಕಲರ್ ಯಾವಾಗಿಂದ ಹುಟ್ಕೊಂತು ಗೊತ್ತಾಗ್ಲಿಲ್ಲಲ್ಲ. ಆದರೆ ಮೀನಾಕ್ಷಿ ತಂದೆ Mister Hanumantharao, retired military officer, ತಮ್ಮ ದಪ್ಪ ಮೀಸೆ ತಿರುವಿ ಆರ್ಡರ್ ಮಾಡಿದರೆ ಬೆಕ್ಕೇನು ಕತ್ತೇನು ರೆಡ್ ವಿತ್ ಯೆಲ್ಲೋ ಮರಿ ಹಾಕಿತ್ತು.
ಅಯ್ಯೋ ಬಾ ಮೀನಾ, ಕುತ್ಕೋ, ನಿಂತ್ಕೊಂಡೇ ಮಾತಾಡ್ತಿದ್ದೇವಲ್ಲ ನಾವು. ಓಹ್ ಇಲ್ಲ ಸರ್ಸಕ್ಕ, ತುಂಬಾ ಕೆಲಸ ಇದೆ ಇವತ್ತು. ಇವತ್ತು ಬೆಕ್ ಬರುತ್ತೆ ಅಲ್ಲ, ಅದಕ್ಕೆ ರೂಮೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಬೇಕು. ಅದಕ್ಕೊಂದ್ ಹಾಸಿಗೆ, ಹಾಲ್ ಕುಡಿಯೋ ಕಪ್ಪು, ಅಯ್ಯೋ ನೆನೆಸ್ಕೊಂಡ್ರೆ ಸಂಜೆ ಒಳಗೆ ಎಲ್ಲ ರೆಡಿ ಆಗುತ್ತೋ ಇಲ್ವೋ. ಅದು ಬೇರೆ ಹೈಬ್ರಿಡ್ ಕ್ವಾಲಿಟಿ ಬೆಕ್ಕಂತೆ, ಮಾಮೂಲಿ ಬೆಕ್ಕಿನ ತರ ಅಲ್ವಂತೆ ಅದು. ಕೂಗೋದು ಸ್ವಲ್ಪ ಚೇಂಜ್ ಅಂತೆ.
ಮಿಯಾವ್ ಅಂತ ಕೂಗದೆ ಬೋಬೋ ಅಂತ ಕೂಗುತ್ತಾ ಹೇಗೆ?
ಹೋಗ್ರಿ ಗೌಡ್ರೆ, ಬರೀ ತಮಾಷೆ ನಿಮ್ದು. ಬರ್ತೀನಿ ಗೌಡ್ರೆ, ಬರ್ತೀನಿ ಸರ್ಸಕ್ಕ.
ಹ್ಞೂ, ಒಳ್ಳೇದು.
ಸರಿ ಮೀನಾ.
ಅಲ್ಲ ರೀ, ಬೆಕ್ಕಿಗೆ ಇಷ್ಟೊಂದು ಉಪಚಾರ ಮಾಡೋರ್ನ ನಾನೆಲ್ಲೂ ಕಂಡಿಲ್ಲ. ಅಲ್ಲ, ನಮ್ಮ ಅತ್ತೆ ಬಂದ್ರು ಹೀಗೆಲ್ಲ ವ್ಯವಸ್ಥೆ ಮಾಡಲ್ಲ ನಾನು. ಅಲ್ದೆ ನಮ್ಮ ಅತ್ತೆ ಅಂದ್ರೆ ನಿಮ್ಮಂತ ಮಗನ್ ಹೆತ್ತಿರೋ ಮಹಾತಾಯಿ ಅಂದ್ರೆ ನೀವು ಹೈಬ್ರಿಡೇ ಅಲ್ವೇ?
ಆ ಮೀನಾ ಬುದ್ಧಿ ನಿನಗೆಲ್ಲಿಂದ ಬರಬೇಕು? ಬೆಕ್ಕನ್ನೇ ಹೀಗೆ ನೋಡ್ಕೊಂಡ್ರೆ ಅವಳು ಅವ್ರ ಅತ್ತೆನ ಹೇಗೆ ನೋಡ್ಕೋಬೋದು ಹೇಳು? ಅವಳು ಮೀನಾ, ಮೀನಾಕ್ಷಿ ಗೋವರ್ಧನ್ ರಾವ್. ನೀನು ಸರ್ಸು, ಬರೀ ನಮ್ಮಮ್ಮನ ಸರ್ಸೋದ್ರಲ್ಲೇ ಇರು.
ನೋಡಿ ನೋಡಿ, ನೀವು ಹಾಗೆ ಕೋಪ ಬರ್ಸ್ಬೇಡಿ ನಂಗೆ.
ಹ್ಞೂ ಹ್ಞೂ ಸಮಾಧಾನ. ಮೊದಲು ಆ ಬಟ್ಟೆ ಕಳಚಿಟ್ಟು ಹೊಟ್ಟೆಗೇನಾದರೂ ವ್ಯವಸ್ಥೆ ಮಾಡು. ಈ ವೇಷದಲ್ಲಿ ನೀನು ನೋಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್.